ಕೆಆರ್ಪುರ ಸುಂಕದ ಹೆಸರಿನಲ್ಲಿ ಅಕ್ರಮವಾಗಿ ಹಫ್ತಾ ವಸೂಲಿ ಮಾಡುತ್ತಿದ್ದು, ಇದನ್ನ ಕೂಡಲೇ ನಿಲ್ಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟದ ಪದಾಧಿಕಾರಿಗಳು ಆಗ್ರಹಿಸಿದರು. ಇತಿಹಾಸ ಪ್ರಸಿದ್ಧ ಕೆಆರ್ಪುರ ಸಂತೆಯಲ್ಲಿ ಸುಂಕ ವಸೂಲಿ ಮಾಡುವ ಅವಧಿ ಮುಗಿದರೂ ಸಹ ನ್ಯಾಯಾಲಯದ ಮುಖಾಂತರ ಸುಂಕ ವಸೂಲಿ ಮಾಡಲು ಆದೇಶ ಮಾಡಿಸಿಕೊಂಡು ಬಂದಿರುತ್ತಾರೆ. ನ್ಯಾಯಾಲಯದಲ್ಲಿ ಒಂದು ಎಕರೆ ಹದಿನಾಲ್ಕು ಗುಂಟೆಯಲ್ಲಿ ಸುಂಕ ವಸೂಲಾತಿಗೆ ಅವಕಾಶ ಮಾಡಿಕೊಟ್ಟಿದ್ದು, ಆದರೆ ಕೆಲ ಕಿಡಿಗೇಡಿಗಳು ಸುಂಕ ಹೆಸರಿನಲ್ಲಿ ಹಫ್ತಾ ವಸೂಲಿಗೆ ಇಳಿದಿದ್ದಾರೆ. ಕೆಆರ್ಪುರ ಸಂತೆಯ ಸ್ಥಳ ಬಿಟ್ಟು ಹಳೆ ಮದ್ರಾಸ್ ರಸ್ತೆಯಲ್ಲಿರುವ ಹೂವಿನ ಅಂಗಡಿ, ತರಕಾರಿ ಅಂಗಡಿ, ಹಣ್ಣಿನ ಗಾಡಿಗಳು, ಕಂಬಳಿ ಅಂಗಡಿಗಳಲ್ಲಿ ಪ್ರತಿದಿನ ಸಾವಿರಾರು ರೂಪಾಯಿಗಳನ್ನು ವಸೂಲಿ ಮಾಡುತ್ತಿರುವುದಾಗಿ ಆರೋಪಿಸಿದ್ದು, ಜಿಬಿಎ ಪೂರ್ವ ಪಾಲಿಕೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರುವುದಾಗಿ ರೈತರು ತಿಳಿಸಿದರು. ಜಿಬಿಎ ಅಧಿಕಾರಿಗಳು ಹಾಗೂ ಕೆಆರ್ಪುರ ಪೊಲೀಸರು ಹಣ ವಸೂಲಿ ಮಾಡದಂತೆ ಯಾವುದೇ ಸೂಚನಾ ಫಲಕಗಳನ್ನು ಹಾಕಿಲ್ಲ. ಇನ್ನು ನಾಮಕಾವಸ್ಥೆಗೆ ಜಂಟಿ ಆಯುಕ್ತರು ಪರಿಶೀಲನೆ ನಡೆಸಿದ್ದು, ಯಾವುದೇ ಕಠಿಣ ಕ್ರಮಗಳನ್ನು ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ನ್ಯಾಯಾಲಯಕ್ಕೆ ದಾಖಲೆಗಳನ್ನು ಒದಗಿಸಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಕೂಡಲೇ ಟೆಂಡರ್ಗೆ ಅರ್ಜಿಗಳನ್ನು ಆಹ್ವಾನ ಮಾಡಬೇಕು. ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ನಿಗದಿತ ವ್ಯಾಪ್ತಿ ಮೀರಿ ಅಕ್ರಮವಾಗಿ ಹಣ ವಸೂಲಿ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ರೈತರು ಹಾಗೂ ವ್ಯಾಪಾರಿಗಳು ಒತ್ತಾಯಿಸಿದರು. Bureau news, Prajapower T V, Bengaluru.
ಆ ಮತ್ತೊಮ್ಮೆ ಎರಡು ಒಂದು ದಿವಸ ನಿಂತಿತ್ತು ಇಲ್ಲಿ, ಒಂದು ದಿವಸ ರೋಲ್ ಕಾಲ್ ನಿಂತಿತ್ತು. ಮತ್ತೊಮ್ಮೆ ಇವತ್ತು ಬೆಳಗ್ಗೆ ಶುರುವಾಗಿದೆ. ಬೆಳಗ್ಗೆ ಶುರುವಾಗ್ಬಿಟ್ಟು ಇಲ್ಲಿಂದ ಅಲ್ಲಿವರೆಗೂ ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇವ್ರು ಹೋದ್ಮೇಲೆ ಅವ್ರು ಬರೋದು ಬಿ ಬಿ ಎಂ ಪಿ ಅವರು, ನೀವೆಲ್ಲ ಎತ್ತು ಬಿಡಬೇಕು ಅಂತ. ನಾವು ಐ ಟೆನಲ್ಲಿ ಎಲ್ಲೂ ಎತ್ತೋದಿಲ್ಲ ಅಂದ್ಬಿಟ್ಟು ಎಲ್ಲೂ ಹೇಳ್ತಾ ಇಲ್ಲ, ರಸ್ತೆಗೆ ಹಾಕ್ಕಂತೀವಿ ಅಂದ್ಬಿಟ್ಟು ನಾವೆಲ್ಲೂ ಹೇಳ್ತಾ ಇಲ್ಲ. ನೀವು ಸಂತೆನಲ್ಲಿ ಫಸ್ಟು ಜಾಗ ಸರ್ವೆ ಮಾಡಿಬಿಟ್ಟು ಎಷ್ಟು ಎಷ್ಟು ಜಾಗ ಬರುತ್ತೆ, ಎಷ್ಟು ಅಂಗಡಿಗಳಿಗೆ ಜಾಗ ಕೊಡ್ಬೋದು, ನೀವು ಅದನ್ನೆಲ್ಲ ನೋಡ್ಕೊಂಡು ಬನ್ನಿರಿ ಬಿ ಬಿ ಎಂ ಪಿ ಅವರು. ನೋಡ್ಕೊಂಡು ಬಂದ್ಬಿಟ್ಟು ಹೇಳಿದ್ರೆ ಎಲ್ಲರೂ ಎತ್ಕೊಂಡು ಹೋಗೋದಕ್ಕೆ ಎಲ್ಲರೂ ರೆಡಿ ಇದ್ದೀವಿ. ನೀವು ಅದನ್ನ ನೋಡ್ದಿರಾನೆ ಸುಮ್ಮನೆ ಎತ್ಕೊಂಡೋಗ್ರಿ ಎತ್ಕೊಂಡೋಗ್ರಿ ಅಂದ್ರೆ ಎಲ್ಲಂದ್ರೆ ಅಲ್ಲಿ ಹಾಕ್ಕೊಳಕ್ಕಾಗಲ್ಲ. ನೀವು ಜಾಗ ನೋಡ್ಬಿಟ್ಟು ನಾವು ಸಂತೆಯವರು ಹೇಳ್ತಾ ಇದ್ದೀವಿ, ನೀವು ಎಲ್ಲಾದರೂ ಹಾಕ್ಸೋದಕ್ಕೆ ನಮ್ದು ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. ಆದರೆ ಯಾರು ಎಫ್ ಐ ಆರ್ ಮಾಡಿದೀವಿ ಅದರಲ್ಲೇ ಒಬ್ರು ಬಂದ್ಬಿಟ್ಟು ಮತ್ತೆ ವಸೂಲಿ ಮಾಡೋದು ಬರೋದು, ಯಾರು ಪೊಲೀಸ್ ಸಭೆಗೆ ಬಂದಿದ್ರು ಮತ್ತೆ ಅವರೇ ಬಂದ್ಬಿಟ್ಟು ಮಾಡೋದು, ಧಮಕಿಗಳು ಹಾಕೋದು, ನೀವು ಸುಂಕ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಅಂಗಡಿಗಳೆಲ್ಲ ಎತ್ತಿಸ್ಬಿಡ್ತಾ ಇದ್ದಾರೆ, ಅವರಿಂದಾನೇ ಅಂಗಡಿಗಳು ಎತ್ತಿಸೋದು, ಇವರಿಂದಾನೇ ಅಂಗಡಿಗಳು ಎತ್ತಿಸೋದು ಅನ್ನೋದನ್ನ ತಪ್ಪು. ನೀವು ಯಾರಿಂದ ಅಂಗಡಿಗಳು ಎತ್ತಿಸ್ತಾ ಇದ್ದಾರೆ ನೀವು ಪ್ರಕಟಣೆ ಅದನ್ನ ಬಿ ಬಿ ಎಂ ಪಿ ಅವರಾಗ್ಲಿ ಪೊಲೀಸ್ ಇಲಾಖೆಯವರಾಗ್ಲಿ ಹೇಳ್ಬೇಕು. ಅದನ್ನು ಬಿಟ್ಬಿಟ್ಟು ಇವ್ರು ಇವ್ರು ಗಲಾಟೆ ಗಲಾಟೆ ಗಿಲಾಟೆ ಇಲ್ಲೇನಿಲ್ಲ, ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀರಾ ಇಲ್ವಾ? ನಿಮ್ಗಿರೋದು ಒಂದ್ ಎಕರೆ ಹದಿನಾಲ್ಕು ಕುಂಟೆ, ನೀವು ಸಂತೆನಲ್ಲಿ ಮಾಡ್ಕೊಳ್ರಿ. ಇಲ್ಲೆಲ್ಲ ವಸೂಲಿ ಮಾಡೋದು, ಯಾರಾದ್ರೂ ಊನವ್ರು ಇದ್ರೆ ಹಬ್ಬ ಹರಿದಿನಗಳಲ್ಲಿ ಐದು ಸಾವಿರ ಹತ್ತು ಸಾವಿರ ತಗೊಳ್ಳೋದು, ಆ ಅಂಗಡಿಗಳ ಮೇಲೆ ಅಂಗಡಿಗಳು ಹಾಕ್ಸೋದು, ಈ ದೌರ್ಜನ್ಯ ದಬ್ಬಾಳಿಕೆ ಎಲ್ಲ ಬೇಕಾಗಿಲ್ಲ. ಇವತ್ತು ಅಷ್ಟೇ ಬೆಳಗ್ಗೆ ವಸೂಲಿ ಮಾಡೋದಕ್ಕೆ ಇಪ್ಪತ್ತು ಜನ ಇಪ್ಪತ್ತು ಜನ ಕಂಪ್ಲೇಂಟ್ ಕೊಟ್ಟಿದ್ವಿ, ಪೊಲೀಸ್ ಕಂಪ್ಲೇಂಟು. ಒಂದು ಕಂಪ್ಲೇಂಟ್ ತಗೊಂಡಿದ್ದಾರೆ, ಹತ್ತೊಂಬತ್ತು ಕಂಪ್ಲೇಂಟ್ ನಮ್ಮ ಹತ್ರನೇ ಇದೆ. ಇಲ್ಲಿ ಮೈನಸ್ ಪಾಯಿಂಟ್ ಏನು ನಮಗೆ ರೈತರಿಗೆ ಅಂತ ಹೇಳಿದ್ರೆ, ಇವ್ರು ವಸೂಲಿ ಮಾಡಕ್ ಬರೋದಲ್ಲ ಐದು ಗಂಟೆಗೆ, ನಾವು ಏಳು ಗಂಟೆ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಸಾಹೇಬರು ಬರೋವರೆಗೂ ಕಾಯ್ಬೇಕಂದ್ರೆ ಯಾವ ರೈತರು ಯಾವ ವ್ಯಾಪಾರಸ್ಥರು ಇಲ್ಲಿ ಕಾಯೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೆ ವಿಶೇಷವಾಗಿ ಇದಕ್ಕೆ ಮಾತ್ರ ಏನಾದರೂ ಮಾಡೋಕ್ಕಾದ್ರೆ ದಯವಿಟ್ಟು ಮಾಡಿ, ಅಥವಾ ಇಲ್ಲಿಂದ ಅಲ್ಲಿವರೆಗೂ ನೀವು ಅಕ್ರಮ ವಸೂಲಾತಿ ಯಾರಾದರೂ ಮಾಡಿದ್ರೆ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಡ್ಬೇಕನ್ಬಿಟ್ಟು ಬೋರ್ಡ್ಸ್ ಆದರೂ ಹಾಕ್ರಿ ಬಿ ಬಿ ಎಂ ಪಿ ಕಡೆಯಿಂದ. ಬಿ ಬಿ ಎಂ ಪಿಗೆ ಮತ್ತೆ ಹೇಳ್ತಾ ಇದ್ದೀವಿ, ನೀವು ಬಿ ಬಿ ಎಂ ಪಿ ಅವರೇ ಇದಕ್ಕೆಲ್ಲ ಮೂಲ ಕಾರಣ, ನಿಮ್ಮಿಂದನೇ ಇದೆಲ್ಲ ಆಗಿರೋದು. ನೀವು ನೀವು ತಿಂಗಳು ತಿಂಗಳು ನೀವು ಮಾಮೂಲಿ ತಗೊಳ್ಳೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ಬಿಟ್ಟು ನಮ್ಮ ತಲೆ ಮೇಲೆ ಹಾಕಿದಿರ. ದಿನ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ರೋಲ್ ಕಾಲ್ ಆಗ್ತಾ ಇದೆ ಇಲ್ಲಿ. ಬಿ ಬಿ ಎಂ ಪಿ ಅವ್ರು ಕಣ್ಮುಚ್ಕೊಂಡು ಕೂತಿದ್ದೀರಾ ನೀವು. ಇದು ಪಾಲಿಕೆಗೆ ತೆರಿಗೆ ಹಣ ಬರಬೇಕು. ಇದನ್ನ ಆಲ್ರೆಡಿ ನೀವು ವೆಂಡಿಂಗ್ ಝೋನ್ ಮಾಡಿದ್ದೀರಾ, I T ಐನ ಒಂದ್ಸರಿ ನೀವು ಸರ್ವೆ ಮಾಡ್ಕೊಂಡು ವೆಂಡಿಂಗ್ ಝೋನ್ ಮಾಡ್ತೀವಿ ಅಂತ. ದಯವಿಟ್ಟು ಮಾರ್ಕೆಟಲ್ಲಿ ಜಾಗ ಇಲ್ದ ಅಂದ ಅಂದಾಗ ನೀವು ಫುಟ್ಪಾತ್ ಬಿಟ್ಬಿಟ್ಟು ಇನ್ನು ಇಪ್ಪತ್ತೈದು ಅಡಿ ಬರುತ್ತಿಲ್ಲ ಜಾಗ. ಆ ಹತ್ತಡಿನಲ್ಲಿ ನೀವು ಎಲ್ಲ ಹೂವಿನ ಅಂಗಡಿಯವ್ರಿಗೂ ಹಣ್ಣು ಅಂಗಡಿಯವ್ರಿಗೂ ಹಾಕಿಸ್ಕೊಡ್ರಿ. ದಯವಿಟ್ಟು ಮತ್ತೊಮ್ಮೆ ಬಿ ಬಿ ಎಂ ಪಿ ಅವ್ರಿಗೆ ವಿನಂತಿ ಮಾಡ್ತೀವಿ, ನಾಳೆ ಕೇಸ್ ಇದೆ, ನೀವು ಯಾರಿಗೆ ಕೊಡ್ಬೇಕೋ ಈ ಎರಡು ಎಕರೆ ಹದಿನೆಂಟು ಕುಂಟೆ I T ಐಯಿಂದ ವೆಂಗನಕೆರೆವರೆಗೂ ಇನ್ನೊಂದು ಟೆಂಡ್ರ್ ಇದೆ ಅಲ್ವಾ, ಆ ಟೆಂಡ್ರನ್ನ ಬೇರೆಯವ್ರಿಗೆ ಕೊಡ್ರಿ. ನಿಮ್ಮ ಕೈನಲ್ಲಿ ಕೊಡೋಕ್ಕಾಗಿಲ್ವಾ? ನಾಳೆ ಕೋರ್ಟ್ಗೆ ದಾಖಲೆನ ಸಮರ್ಪಿಸಿ. ಏನಂತ, ಈ ಥರ ಯಾರು ಮಾಡ್ತಾ ಇದ್ದಾರೆ ಒಂದ್ ಎಕರೆ ಹದಿನಾಲ್ಕು ಕುಂಟಲ್ ಅವ್ರು ಅಕ್ರಮವಾಗಿ ಮಾಡ್ತಾ ಇದ್ದಾರೆ, ಇದರಿಂದ ಸಮಸ್ಯೆಗಳಾಗ್ತಾ ಇದೆ, ಬಿ ಬಿ ಎಂ ಪಿಗೆ ಸೇರ್ಬೇಕಾಗಿರೋಂಥ ತೆರಿಗೆ ಹಣ ಅವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಹಾಕ್ರಿ. ಅಥವಾ ಇನ್ಯಾರು ಎರಡು ಎಕರೆ ಹದಿನೆಂಟು ಕುಂಟೆಗೆ ಹಾಕಿದ್ದಾರೆ, ಇದು ಆಕ್ಷನ್ ಆಗೋವರೆಗೂ ಅವ್ರಿಗಾದ್ರೂ ಟೆಂಪ್ರವರಿ ಆಗಿ ಕೊಡಿ ಅಂದ್ಬಿಟ್ಟು ಹೇಳ್ರಿ. ಜನರಲ್ಲಿ, ವ್ಯಾಪಾರಸ್ಥರಲ್ಲಿ, ರೈತರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಡ್ರಿ. ನಾವೆಲ್ಲ ಒಂದೇ ಇಲ್ಲಿ, ನಾವೆಲ್ಲರೂ ನಾವು ಎಲ್ಲರೂ ವ್ಯಾಪಾರಸ್ಥರ ಪರವಾಗಿ ರೈತರ ಪರವಾಗಿ ನಾವೆಲ್ಲರೂ ಇದ್ದೀವಿ. ಅವ್ರಿಗೆ ಎಲ್ಲ ಅನ್ಯಾಯ ಆದ್ರೂ ನಾವು ಬೀದಿಗೆ ನಿಂತು ಹೋರಾಟ ಮಾಡ್ತೀವಿ. ಎಲ್ಲರಿಗೂ ಅಂಗಡಿಗಳು ಸಿಗುತ್ತೆ, ಸಂತೆನಲ್ಲಿರ್ಬೋದು ಇಲ್ಲಿರ್ಬೋದು ನನಗೆ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾರ ಬಿ ಬಿ ಎಂ ಪಿ ಅವ್ರು ಮಾಡಲಿ ಅಂತ ಬಿಟ್ಟಿರೋದು. ಅವ್ರ ಸಂತೆನಲ್ಲೇ ಎಲ್ಲರಿಗೂ ಜಾಗ ಆಗುತ್ತೆ ಅಂದರೆ ಸಂತೋಷ, ನೀವು ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ. ಆ ನೀವು ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಎಲ್ಲೆಲ್ಲಿ ಯಾರ್ಯಾರು ಕೂತ್ಕೊಳ್ಬೇಕು ಅನ್ನೋವರೆಗೂ ಆದರೂ ನಮಗೆ ಅವಕಾಶ ಮಾಡಿಕೊಡಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾಳೆ ಕೋರ್ಟ್ಗೆ ಸಮರ್ಪಕವಾದಂಥ ದಾಖಲೆಗಳು ಬಿ ಬಿ ಎಂ ಪಿ ಅವರು ಅರ್ಪಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಆಲ್ರೆಡಿ ಆರೋಪ ಬಂದಿದೆ. ಈ ಅರವತ್ತ ಎಪ್ಪತ್ತು ಸಾವಿರ ರೂಪಾಯಿ ಡೈಲಿ ರೋಲ್ ಕಾಲ್ ಅಂದ್ರೆ ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷ ರೋಲ್ ಕಾಲ್ ಆಗ್ತಾ ಇದೆ ಇಲ್ಲಿ. ಆ ರೋಲ್ ಕಾಲ್ನ ತಕ್ಷಣ ನಿಲ್ಲಿಸ್ಬೇಕು. ಎಫ್ ಐ ಆರ್ ಆದ್ಮೇಲೆನು ಮತ್ತೆ ಯಾರು ಬಂದ್ಬಿಟ್ಟು ಒಬ್ಬ ಹುಡುಗ ಮಾಡ್ತಾ ಇದ್ದಾನೆ ಸ್ವಾಮಿ ಮಾಲೆ ಹಾಕೊಂಡು, ಅವ್ರ ಮೇಲೆ ಮತ್ತೆ ಕಠಿಣವಾದಂಥ ಕ್ರಮ ತಗೊಳ್ಬೇಕು ನೀವು. ಒಬ್ಬರು ಬೆಳಗ್ಗೆ ಆ ಮಧು ಅನ್ನೋರು ಮೊನ್ನೆ ಸಭೆನಲ್ಲಿ ಇದ್ದಿದ್ದಾರೆ, ಪೊಲೀಸ್ ಇಲಾಖೆ ಅವ್ರು ಹೇಳಿದ್ದಾರೆ, ಬಿ ಬಿ ಎಂ ಪಿ ಅವ್ರು ಹೇಳಿದ್ದಾರೆ ಒಂದ್ ಎಕರೆ ಹದಿನಾಲ್ಕು ಕುಂಟೆ ಬಿಟ್ಬಿಟ್ಟು ಬೇರೆ ಎಲ್ಲೂ ಮಾಡಬಾರ್ದಂತ. ಆದ್ರೂ ಸಭೆಗೆ ಬಂದ್ಬಿಟ್ಟು ಮತ್ತೆ ಮಾಡ್ತಾರೆ ಅಂದ್ರೆ ಇವ್ರಿಗೆ ಪೊಲೀಸ್ ಅಂದ್ರೆ ಗೌರವ ಇಲ್ಲ, ಕಾನೂನು ಅಂದ್ರೆ ಗೌರವ ಇಲ್ಲ. ಅದಕ್ಕೋಸ್ಕರ ಇನ್ನೂ ಎರಡು ದಿವಸ ನೋಡ್ತೀವಿ. ಆಗಿಲ್ಲ ಅನ್ನೋದಾದ್ರೆ ಎಂಟರಿಂದ ಹತ್ತು ಜನ ಮಂಗಳವಾರ ಅಥವಾ ಬುಧವಾರ ಕಮಿಷನರ್ ಆಫೀಸ್ ಚಲೋ, ಗೋಣಿ ಚೀಲ ಹಾಕ್ಕಂತೀನಿ, ಟೋಪಿ ಹಾಕ್ಕಂತೀನಿ, ಒಂದು ಹತ್ತು ಜನ. ನಾನು ಅದಕ್ಕೆ ಪರ್ಮಿಷನ್ ಗಿರ್ಮಿಷನ್ ಹಾಕೋದಿಲ್ಲ. ನಮ್ಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂದಾಗ ನಾವೇನ್ ಮಾಡ್ಬೇಕು? ಮೇಲಧಿಕಾರಿಗಳ ಹತ್ರ ಹೋಗ್ಬೇಕು. ನೂರಕ್ಕೆ ನೂರು ಕಮಿಷನರ್ ಆಫೀಸ್ಗೆ ಇಲ್ಲಿಂದ ಪಾದಯಾತ್ರೆ ಮಾಡೇ ಮಾಡ್ತೀವಿ.